ಬಹಿಷ್ಕೃತ ಬಾಂಗ್ಲಾದೇಶಿ ಲೇಖಕಿ ತಸ್ಲಿಂ ನಸ್ರೀನ್ ತನ್ನ ತಾಯ್ನಾಡಿನಲ್ಲಿನ ಇತ್ತೀಚಿನ ರಾಜಕೀಯ ಕ್ರಾಂತಿಯ ಬಗ್ಗೆ ಮಾತ್ರವಲ್ಲ, ಭಾರತದಲ್ಲಿ ತನ್ನ ಭವಿಷ್ಯದ ಬಗ್ಗೆ ಅನಿಶ್ಚಿತತೆಯನ್ನು ಎದುರಿಸುತ್ತಿದ್ದಾರೆ. ಜುಲೈನಲ್ಲಿ ಮುಕ್ತಾಯಗೊಂಡ ತನ್ನ ಭಾರತೀಯ ನಿವಾಸ ಪರವಾನಗಿಯನ್ನ ಸರ್ಕಾರವು ಇನ್ನು ನವೀಕರಿಸಬೇಕಾಗಿಲ್ಲ ಎಂದು ಅವರು ಹೇಳಿದ್ದಾರೆ. ನಾನು ಭಾರತದಲ್ಲಿ ವಾಸಿಸಲು ಇಷ್ಟಪಡ್ತೇನೆ, ಆದರೆ ಇದು ಸುಮಾರು ಒಂದೂವರೆ ತಿಂಗಳಾಗದೆ ನನ್ನ ನಿವಾಸ ಪರವಾನಗಿಯನ್ನ ಇನ್ನೂ ನವೀಕರಿಸಲಾಗಿಲ್ಲ ಅಂತ ಹೇಳಿ ನಸ್ರೀನ್ ಅವರು ಅಜ್ತಾಕ್ ಬಾಂಗ್ಲಾಗೆ ತಿಳಿಸಿದ್ದಾರೆ. ಸ್ವೀಡಿಷ್ ಪೌರತ್ವವನ್ನ ಹೊಂದಿರುವ ತಸ್ಲಿಂ ನಸ್ರೀನ್ ಎರಡ್ ಸಾವಿರದ ಹನ್ನೊಂದರಿಂದ ಭಾರತದಲ್ಲಿ ವಾಸಿಸುತ್ತಿದ್ದಾರೆ. ತನ್ನ ನಿವಾಸ ಪರವಾನಗಿಯ ನವೀಕರಣದ ಬಗ್ಗೆ ಸರ್ಕಾರಿ ಅಧಿಕಾರಿಗಳು ಯಾವುದೇ ಉತ್ತರಗಳನ್ನ ನೀಡ್ತಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಸಹಾಯಕ್ಕಾಗಿ ಕೇಂದ್ರ ಗೃಹ ಸಚಿವಾಲಯದೊಳಗೆ ಯಾರನ್ನ ಸಂಪರ್ಕಿಸಬೇಕು ಎಂದು ಖಚಿತವಿಲ್ಲ ಅಂತ ಹೇಳಿ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ.